ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my channel. ಸ್ನೇಹಿತರೆ, ತುಂಬ ದಿವಸದಿಂದ ನಾನು ಈ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ನೀವುಗಳು ಕೂಡ ಕಾಯ್ತಾ ಇದ್ರಿ. ಸೊ ಇವಾಗ ಸ್ವಲ್ಪ ಫ್ರೀ ಆಗಿರೋದ್ರಿಂದ ಇದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಯಾವ್ಯಾವ ಕುಚ್ಚಿಗೆ ಯಾವ್ಯಾವ ರೀತಿ ನೀವು ರೇಟ್ನ ಫಿಕ್ಸ್ ಮಾಡ್ಬೋದು ಅನ್ನೋದೇ ಈ ವಿಡಿಯೋಲಿ ನೀವು ನೋಡ್ತಿರ್ಬೋದು. ಇಷ್ಟು ಥರ ಡಿಸೈನ್ಸ್ ಇದೆ. ಬೇಬಿ ಕುಚ್ಚಲ್ಲೇನೆ ನಿಮಗೆ ಸುಮಾರು ಡಿಸೈನ್ಸ್ ಬರುತ್ತೆ. ಈ ರೀತಿ ಮಣಿ ಹಾಕಿ ಮಾಡೋದೆಲ್ಲ ನೋಡಿ, ಈ ರೀತಿ ಸಿಂಗಲ್ ಕಲರೇ ಆದರೆ ಸಿಂಗಲ್ ಕಲರ್ ಆಗಿರ್ಬೋದು, ಅಥವಾ ಒಂದು ಆಗಿ ಒಂದು ಆ ಥರ ಇದೈದು ಅದೈದು, ಇಲ್ಲ ಈ ಕಲರ್ ಮೂರು ಆ ಕಲರ್ ಮೂರು, ಆ ಥರ ಯಾವುದೇ ಹಾಕಿದ್ರು ನೀವು ಬರೀ ಬೇಬಿ ಕುಚ್ಚು ಹಾಕಿದ್ರೆ 250ರಿಂದ 300 ರೂಪಾಯಿನ ನೀವು ಇಡ್ಬೋದು. ನಿಮ್ಮ ಏರಿಯಲ್ಲಿ ಯಾವ ರೀತಿ ಇದೆ ಅಂತ ನೋಡಿಕೊಂಡು ಇದು ಮಾಡಿ. ಆ್ಯಂಡ್ ಈ ರೀತಿ ಸ್ವಲ್ಪ ಡಿಸೈನಲ್ಲಿ ಇರೋದಾದರೆ ಒಂದು 20-30 ರೂಪಾಯಿ ಜಾಸ್ತಿ ಮಾಡಿ, ಅಪ್ ಟು 50 ರುಪೀಸ್ವರೆಗೂ. ಆ್ಯಂಡ್ ನೀವು ಈ ರೀತಿ ರೌಂಡ್ ಬೀಡನ್ನ ಹಾಕಿ, ಇಲ್ಲ ಆ ಥರ ಪಕ್ಕದಲ್ಲಿರುವಂಥ ಸಣ್ಣ ಸಣ್ಣ ಮಣಿನ ಹಾಕಿ ಆ್ಯಡ್ ಮಾಡಿದ್ರೆ ನೀವು ಬೇಬಿ ಕುಚ್ಚಿಗೆ 300 ಚಾರ್ಜ್ ಮಾಡ್ಬೇಕಾದ್ರೆ ಇದಕ್ಕೆಲ್ಲ 150 ಎಕ್ಸ್ಟ್ರಾ ಇಟ್ಕೊಳ್ಳಿ. ಯಾಕಂದರೆ ಇದು ಮಣಿ ಹಾಕೋದ್ರಿಂದ ಸ್ವಲ್ಪ ಗ್ಯಾಪ್ ಬರುತ್ತೆ ಆ್ಯಂಡ್ ಥ್ರೆಡ್ ಕೌಂಟು ಕಮ್ಮಿ ಇರುತ್ತಲ್ಲ, ಆದ್ರಿಂದ ಬರೀ 50 ಮಾತ್ರ ಎಕ್ಸ್ಟ್ರಾ ಇಟ್ಕೊಳ್ಳಿ ಸಾಕು. ಇದೇ ಈ ರೀತಿ ರಿಂಗ್ ಬೀಡೆಲ್ಲ ಹಾಕಿದ್ರು ಅಷ್ಟೇ. ಸೊ ನೋಡಿಕೊಂಡು ನಿಮ್ಮ ಏರಿಯಾಲಿ ಯಾವ ರೀತಿ ಇದೆ ರೇಟ್ ತಿಳ್ಕೊಂಡು ನೀವು ಮನೇಲಿ ಹಾಕೋರಾದ್ರೆ ಅದಕ್ಕಿಂತ ಒಂದು 50 ರೂಪಾಯಿ ಕಮ್ಮಿನೇ ಇಟ್ಟು ನೀವು ಮನೇಲಿ ಕುಚ್ಚು ಹಾಕ್ಬೋದು. ಆ್ಯಂಡ್ ಇದು ಬಂದು ಕ್ರೋಶ ಒನ್ ಲೈನ್ ಹಾಕಿದ್ರೆ 200 ರೂಪಾಯಿ, ಈ ರೀತಿ ಮಣಿ ಹಾಕಿದ್ರೆ 100 ರೂಪಾಯಿ. ಸೊ ಆ ರೀತಿ ನೀವು ಅದನ್ನ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ನೋಡಿ, ಡಬಲ್ ಕುಚ್ಚು ಬಂದಿದೆ. ಸೊ ಸಿಂಗಲ್ ನಾವು ಕುಚ್ಚಿಗೆ 350 ಚಾರ್ಜ್ ಮಾಡ್ತೀವಿ. ಸೊ ಇದು ಡಬಲ್ ಕುಚ್ಚಾಗಿರೋದ್ರಿಂದ ಇನ್ನೊಂದು 200 ರುಪೀಸ್ ಎಕ್ಸ್ಟ್ರಾ ಇಡ್ಬೋದು ಅದ್ರ ಮೇಲೆ. ಯಾಕಂದ್ರೆ ರಿಂಗು ಹಾಕಿ ಎರಡು ಸರಿ ಕುಚ್ಚು ಹಾಕಿ ಕಾಂಬಿನೇಷನ್ ಅಲ್ಲಿ ನಾವು ಕುಚ್ಚನ್ನ ಹಾಕೊಳ್ತೀವಲ್ಲ. ಇನ್ನೊಂದು ಮೇನ್ ಥಿಂಗು, ನಿಮ್ಮ ಫಿನಿಶಿಂಗ್ ಮೇಲೆ ನೀವು ಕುಚ್ಚನ್ನ ಹೇಗೆ ಫಿನಿಶಿಂಗ್ ಕೊಡ್ತೀರಾ ಅದ್ರ ಮೇಲೆ ನಿಮ್ಮ ಪ್ರೈಸ್ನ ಫಿಕ್ಸ್ ಮಾಡ್ಕೊಳ್ಳಿ. ನೀವು ತುಂಬಾ ಚೆನ್ನಾಗಿ ಹಾಕಿದ್ರೆ, ನೋಡಿದ ತಕ್ಷಣ ವಾವ್ ಅನ್ಸೋ ತರ ಹಾಕಿದ್ರೆ ಕಸ್ಟಮರ್ಸು ನಿಮ್ಮ ರೇಟಿಗೆ ಒಪ್ಕೋತಾರೆ. ಇನ್ ಕೇಸ್ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಇದ್ದು ಫಿನಿಶಿಂಗ್ ಚೆನ್ನಾಗಿ ಬಂದಿಲ್ಲ ಅಂದ್ರೇನೆ ಅವ್ರು ಬಾರ್ಗೇನ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಕ್ಲೋಸ್ ಕಸ್ಟಮರ್ಸ್ ಏನ್ ಮಾಡ್ತಾರೆ ಅಂದ್ರೆ ಅಕ್ಕಪಕ್ಕದಲ್ಲಿ ಕ್ಲೋಸ್ ಇರೋರೆಲ್ಲ ಅವ್ರು ಸ್ವಲ್ಪ ನೆಗೋಷಿಯಬಲ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಅವ್ರಿಗೆ ನೋಡ್ಕೊಂಡು ರೇಟ್ ಹೇಳಿ. ಆ್ಯಂಡ್ ಈ ರೀತಿ ಕ್ರಿಸ್ಟಲ್ ಮಣಿ ಎಲ್ಲ ಹಾಕಿದ್ರೆ ಸ್ವಲ್ಪ ರೇಟ್ ಜಾಸ್ತಿ ಮಾಡಿ. ಯಾಕಂದ್ರೆ ಇದು ಒಂದು ಲೈನ್ಗೆನೆ 20 ರೂಪಾಯಿಂದ 40 ರೂಪಾಯಿವರೆಗೂ ಇರುತ್ತೆ, ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೋಡಿಕೊಂಡು ರೇಟ್ ಹೇಳಿ. ಆ್ಯಂಡ್ ಇದು ಬ್ರೈಡಲ್ ಕುಚ್ಚಿಗೆಲ್ಲಾನು ನೀವು ಅಬೌವ್ 800 ಮೇಲೇ ಹೇಳಬೇಕು. ಯಾಕಂದರೆ ನಾವು ಇದಕ್ಕೆ ತುಂಬ ವರ್ಕ್ ಮಾಡಿರ್ತೀವಿ, ಕ್ರೋಶ ಮಾಡಿ ಅದಾದ್ಮೇಲೆ ಸೆಕೆಂಡ್ ಸ್ಟೆಪ್ ಕೂಡ ಕ್ರೋಶ ಬಂದಿರತ್ತೆ, ಮಣಿ ಹಾಕಿರ್ತೀವಿ. ಹೇಳ್ದಾಗೆ ಒಂದ್ ಸಿಂಗಲ್ ಸ್ಟೆಪ್ ಒಂದ್ ಮಣಿ ಹಾಕಕ್ 300 ಅಂದ್ರೆ ಇದಕ್ಕೆ ಎಷ್ಟಾಯ್ತು ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಟ್ರೆಂಡಿಂಗ್ ಅಲ್ಲಿರೋ ಡಿಸೈನ್ಸ್ಗೂ ಅಷ್ಟೇ, ಯಾವುದೇ ಆಗ್ಲಿ, ಟ್ರೆಂಡಿಂಗ್ ಆಗ್ಲಿ ಹಳೇದೇ ಆಗ್ಲಿ, ನಿಮ್ ಟೈಮು, ನೀವು ಯೂಸ್ ಮಾಡೋ ಮೆಟೀರಿಯಲ್ಲು, ಎಷ್ಟು ತಗೊಳುತ್ತೆ ಅಂತ ನೋಡಿಕೊಂಡು ಅದಕ್ಕೆ ರೇಟ್ನ ಫಿಕ್ಸ್ ಮಾಡಿ. ರೀಸನಬಲ್ ಆಗಿರಲಿ. ಜಾಸ್ತಿ ಹೈ ಇಟ್ರು ನಾವು ಕಸ್ಟಮರ್ಸ್ನ ಕಳ್ಕೊತೀವಿ. ಸೊ ನೋಡಿಕೊಂಡು ಕಡಿಮೆನೆ ಮಾಡಿ. ಈಗ ಒಬ್ರು ಒಂದೇ ಒಂದು ಸ್ಯಾರಿ ಕೊಡ್ತಾರೆ ಅಂದ್ರೆ ಯಾವುದೇ ರೀತಿ ನೆಗೋಷಿಯಬಲ್ ಬೇಡ. ಒಂದು 5ರಿಂದ 6 ಸ್ಯಾರಿ ಕೊಡ್ತಿದ್ದಾರೆ, ಇಲ್ಲ 3ರಿಂದ 5 ಸ್ಯಾರಿ ಕೊಡ್ತಿದ್ದಾರೆ ಅಂದ್ರೆ ಅಂಥವ್ರಿಗೆ ನೀವು ಒಂದು ಸ್ವಲ್ಪ ಒಂದು 50-100 ಕಮ್ಮಿ ಮಾಡಿ ಹಾಕ್ಕೊಡಿ. ಯಾಕಂದ್ರೆ ಕಸ್ಟಮರ್ನ ಕಳ್ಕೊಳಕ್ಕಾಗಲ್ಲ ಅಲ್ಲ, ನಾವು ಮನೇಲಿ ಕೆಲಸ ಮಾಡೋರು. ಅಂಗಡಿಲಾದ್ರೆ ಬೇಡ ಅಂತ ಹೋದ್ರೂ ಬೇರೆಯವ್ರು ಆರ್ಡರ್ ಕೊಡ್ತಾರೆ, ಬಟ್ ಮನೆಯಲ್ಲಿ ಹುಡ್ಕೊಂಬಂದು ಆರ್ಡರ್ ಕೊಟ್ಟಿರ್ತಾರೆ. ಸೊ ನೋಡಿಕೊಂಡು ರೇಟನ್ನ ಫಿಕ್ಸ್ ಮಾಡ್ಕೊಳ್ಳಿ. ಇದಾದ್ಮೇಲೆ ಇದಕ್ಕೆಲ್ಲ ಈ ರೀತಿ ಸಣ್ಣ ಸಣ್ಣ ಕುಚ್ಚಿಗೆಲ್ಲ ಈ ರೀತಿ ರೇಟ್ ಇರುತ್ತೆ. ಆ್ಯಂಡ್ ಇದೆಲ್ಲ ಬಂದು ಬ್ರೈಡಲ್ ಡಿಸೈನ್ಸು. ಇವಕ್ಕೆಲ್ಲ ನೀವು ಅಬೌವ್ 1200 ಮೇಲೇ ಚಾರ್ಜ್ ಮಾಡಬೇಕು. ನಿಮ್ಮ ಟೈಮು ಮತ್ತು ನೀವು ಏನು ಅದಕ್ಕೆ ಇನ್ವೆಸ್ಟ್ ಮಾಡಿರ್ತೀರಾ ಅದನ್ನೆಲ್ಲಾನು ಕ್ಯಾಲ್ಕುಲೇಟ್ ಮಾಡಿ ನೀವು ಅದಕ್ಕೆ ರೇಟ್ನ ಫಿಕ್ಸ್ ಮಾಡಬೇಕು. ಆ್ಯಂಡ್ ನಾನು ಆಗಲೇ ಹೇಳ್ದಂಗೆ ಫಿನಿಶಿಂಗ್ ತುಂಬ ಮುಖ್ಯ. ಈ ರೀತಿ ಡಬಲ್ ಲೇಯರ್ ಎಲ್ಲ ಹಾಕಿದ್ರೆ ಇನ್ನೂ ಜಾಸ್ತಿ ತಗೊಳ್ಳಿ, 1500 ಮೇಲೆ ತಗೊಳ್ಳಿ ಡೈರೆಕ್ಟ್ ಕಸ್ಟಮರ್ ಅಂತ ಆದರೆ. ಬೋಟೆಕಲ್ಲೆಲ್ಲ ನಿಮಗೆ ಇದಕ್ಕೆಲ್ಲ ಸ್ವಲ್ಪ ಕಡಿಮೆನೇ ಕೊಡ್ತಾರೆ, ಒಂದು ಅಂದರೆ ಒಂದು 800 ಒಳಗಡೆನೆ ಕೊಡ್ತಾರೆ. ಸೊ ನೀವು ಡೈರೆಕ್ಟ್ ಕಸ್ಟಮರೇ ಸಿಕ್ಕಿದ್ರೆ ಸ್ವಲ್ಪ ರೇಟ್ ನೋಡಿ ಮಾತಾಡಿಕೊಂಡು ತಗೊಳ್ಳಿ. ಸೊ ಇದೆಲ್ಲ ಬ್ರೈಡಲ್ ಡಿಸೈನ್ಸು. ಇದಕ್ಕೂ ಕೂಡ ನಾನು ಆಗಲೇ ಹೇಳ್ದಾಗೆ ನಾವೇನು ಕ್ರೋಶನ ಒಂದ್ ಲೈನ್ಗೆ 300 ಅಂತ ಇಡ್ತೀವಿ, ಅದ್ರ ಮೇಲೆ ಇದಕ್ಕೆ 2 ಸರಿ ನಾವು ಕ್ರೋಶ ವರ್ಕ್ ಮಾಡಿರ್ತೀವಿ, ನೋಡಿ ತಗೊಳ್ಳಿ. ಆ್ಯಂಡ್ ಈ ರೀತಿ ಮೋಟಿಫ್ಗೆಲ್ಲಾನು ತುಂಬಾನೇ ಟೈಮ್ ಹಿಡಿಯತ್ತೆ, ನೋಡಿಕೊಂಡು ಇದಕ್ಕೆಲ್ಲ rate fix ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ಎಲ್ಲರಿಗೂ ಹೆಲ್ಪ್ಫುಲ್ ಆಗಿದೆ, ಒಂದು ಐಡಿಯಾ ಸಿಕ್ಕಿದೆ ಅಂತ ನಾನು ಅನ್ಕೊಂತೀನಿ. ಐಡಿಯಾ ಸಿಕ್ಕಿದ್ರೆ, ಹೆಲ್ಪ್ ಆಗಿದ್ರೆ ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ. Take care, bye bye.